ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. bigboss ಸೀಸನ್ 11ರ 11ನೇ ವಾರವು ಮುಗಿಯೋ ಹಂತಕ್ಕೆ ಬಂದಿದೆ. ಪ್ರತಿ ವಾರವೂ bigboss ಮನೆಯಲ್ಲಿ ಒಂದೊಂದು ಟ್ವಿಸ್ಟ್ ಇರಲೇಬೇಕು. ಅದೇ ರೀತಿ ಈ ವಾರವೂ ಸಹ bigboss ಮನೆಯಲ್ಲಿ ಯಾರೂ ಊಹಿಸದ ಮೆಗಾ ಟ್ವಿಸ್ಟ್ ಕಾದಿದೆ. ಎಲಿಮಿನೇಷನ್ ಜೊತೆಗೆ bigboss ಸ್ಪರ್ಧಿಗಳಿಗೆ ಶಾಕಿಂಗ್ ನ್ಯೂಸ್ ಸಹ ಕಾದಿದೆ. ಸೀಸನ್ 11ರ ಆರಂಭದಲ್ಲಿ ಲಾಯರ್ ಜಗದೀಶ್ ಹಾಗೂ ರಂಜಿತ್ ಅವರ ಮಧ್ಯೆ ದೊಡ್ಡ ಜಗಳ ನಡೆದಿತ್ತು. ಹೊಡೆದಾಟ ಹಾಗೂ ದೈಹಿಕ ಹಲ್ಲೆ ಮಾಡಿದ ತಪ್ಪಿಗೆ rajath ಹಾಗೂ ಜಗದೀಶ್ ಇಬ್ಬರು bigboss ಮನೆಯಿಂದ ಆಚೆ ಬಂದಿದ್ರು. ಆದರೆ ಇದೀಗ ಮತ್ತೊಂದು ಜಗಳ bigboss ಮನೆಯಲ್ಲಿ ನಡೆದಿದೆ. rajath dhanaraj ಮಧ್ಯೆ ಫೈಟ್ ಜೋರಾಗಿದೆ. rajath ಹಾಗೂ dhanaraj ಮಧ್ಯೆ ಜಗಳ ನಡೆದಿದ್ದು, ಧನರಾಜ್ಗೆ ಗುಗ್ಗು ಪಾಪು ಅಂತೆಲ್ಲ rajath ಬೈದಿದ್ರು.
ugram manju ಹಾಗೂ gowthami ದೂರವಾಗಿದ್ದಾರೆ. ಸುರೇಶ್ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ.
rajath ಕೆನ್ನೆಗೆ ತಟ್ಟಿ dhanaraj ಕೆಣಕಿದ್ರು.
trivikram ಮತ್ತು chaithra ಜೈಲಿಗೆ ಹೋಗಿರೋದು ಮಾತ್ರವೇ ಅಲ್ಲದೆ ಜೈಲಿನಿಂದ ತಪ್ಪಿಸಿಕೊಂಡು ನಿಯಮನ ಮುರಿದಿದ್ದಾರೆ.
ಕಳಪೆ ಕೊಡುವಾಗಲೂ ಸಹ dhanaraj rajath ನಡುವಿನ ಜಗಳ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿತ್ತು.
ಒಟ್ಟಾರೆ ಈ ವಾರ ಸಾಕಷ್ಟು ಘಟನೆಗಳು ನಡೆದಿವೆ.
ಈಗ ಈ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ rajath ಹಾಗೂ dhanaraj ಇಬ್ಬರಿಗೂ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ kicha sudeep.
ಸುದೀಪ್ಗೆ ತಿದ್ದಲು ಸಾಕಷ್ಟು ವಿಷಯಗಳು ಸಹ ಈ ವಾರದಲ್ಲಿವೆ. ಇದೀಗ ಬಿಡುಗಡೆ ಆಗಿರುವ ಪ್ರೋಮೋದಲ್ಲಿ ಸುದೀಪ್ ಗುರಿ ಕಳೆದುಕೊಂಡವರಿಗೆ, ಹಾದಿ ತಪ್ಪಿದವರಿಗೆ ಹಾದಿ ತೋರಿಸುವ ಕಾರ್ಯ ಮಾಡೋಣ ಅಂತ ಸುದೀಪ್ ಅವರು ಹೇಳಿದ್ದಾರೆ.
ಅದೇ ರೀತಿ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಾನ್ಫಿಡೆನ್ಸ್ನಿಂದ ಆಡುತ್ತಿರುವ ಆಟಗಾರರನ್ನ ಬೆನ್ನು ತಟ್ಟಿ ಬೆಳೆಸ್ತೀವಿ ನಾವು.
ಆದರೆ ಈ ಬಾರಿಯ ನಾಮಿನೇಷನ್ ಪ್ರಕ್ರಿಯೆಯು ಬಹಳ ವಿಭಿನ್ನವಾಗಿ ನಡೆದಿತ್ತು.
ಅದೇ ಕಾನ್ಫಿಡೆನ್ಸ್ ಅತಿಯಾಗಿ ದಿಕ್ಕು ತಪ್ಪಿದರೆ ಸ್ವಲ್ಪ ತಲೆ ಮೇಲೆ ತಟ್ಟಿ ಸೈಡ್ಗೆ ಕೂರಿಸ್ತೀವಿ ಅಂತ kicha sudeep ಅವರು ಖಡಕ್ಕಾಗಿ ಉತ್ತರವನ್ನ ಕೊಟ್ಟಿದ್ದಾರೆ.
ಇನ್ನು ಈ ವಾರ bigboss ಮನೆಯಿಂದ ಆಚೆ ಹೋಗಲು ಒಟ್ಟು 8 ಮಂದಿ ನಾಮಿನೇಟ್ ಆಗಿದ್ದಾರೆ.
ಕಿಚ್ಚನ ಮಾತಿನಂತೆ ಈ ವಾರ bigboss ಮನೆಯಲ್ಲಿ rajath ಹಾಗೂ dhanaraj ಮಧ್ಯೆ ದೊಡ್ಡ ಜಗಳವೇ ನಡೆದಿತ್ತು.
ಅದರಲ್ಲಿ bhavya gowda, shishir, trivikram, rajath, ಧನರಾಜಾಚಾರ್ಯ, hanumantha ಹಾಗೂ chaithra ಕುಂದಾಪುರ ನಾಮಿನೇಟ್ ಆಗಿದ್ದಾರೆ.
ತಲೆ ಕೆಟ್ಟವನು ನಾನು, ತಾಕತ್ತಿದ್ರೆ ಹೊಡಿ ನೋಡೋಣ ಅನ್ನೋ ಸವಾಲು ಹಾಕಲಾಗಿದೆ rajath.
ಜೊತೆಗೆ ಕ್ಯಾಪ್ಟನ್ gowthami ಜಾಧವ್ ನೇರವಾಗಿ mokshitha pi ಅವರನ್ನ ನಾಮಿನೇಟ್ ಮಾಡಿದ್ದಾರೆ.
dhanaraj ಹಾಗೂ rajath ಕೈ ಕೈ ಮಿಲಾಯಿಸಿ ಆಟವಾಡಿದ್ದಾರೆ.
ಇನ್ನು ಈ 8 ಮಂದಿ ಪೈಕಿ ಈ ವಾರ bigboss ಮನೆಯಿಂದ ಯಾವ ಸ್ಪರ್ಧಿ ಆಚೆ ಹೋಗಲಿದ್ದಾರೆ ಅಂತ ಕಾದು ನೋಡಬೇಕಾಗಿದೆ.
ಇದು ಕಿಚ್ಚ ಸುದೀಪ್ ಅವರ ಕೆಂಗಣ್ಣಿಗೆ ಗುರಿಯಾಗಿದ್ದು ಸಖತ್ ಟ್ವಿಸ್ಟ್ ಕೊಟ್ಟಿದ್ದಾರೆ ವೀಕ್ಷಕರೇ. ನೀವೇನಂತೀರಾ?
ನಿಮ್ಗೇನ್ ಅನ್ಸುತ್ತೆ, ಯಾರು bigboss ಮನೆಯಲ್ಲಿ ಇವತ್ತು ಔಟ್ ಆಗ್ತಾರೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಈ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ನಿಮಗೆ ಯಾರಿಗೆಲ್ಲ ಕ್ಲಾಸ್ ಕೊಡಬಹುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ಸಹ ಕಮೆಂಟಲ್ಲಿ ತಿಳಿಸಿ.
ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Thank you.
Thank you.